ಚಂದ್ರಶೇಖರ ಕಂಬಾರ ಅವರ ಒಂದು ಜಾನಪದ ಗೀತೆ. ಮುಂಗೋಳಿ ಕೂಗ್ಯಾವು ಮೂಡಣ ಬೆಳಗಿ, ತಂಗಾಳಿ ಬೀಸ್ಯಾವು ತವರಿ ಹೂವರಳಿ. ಹೂವಿನೊಳಗೊಂದು ಕೈಲಾಸವರಳ್ಯಾವು, ಕೈಲಾಸ ಕೈ ಮುಗಿದು ಭೂಲೋಕ ಕೇಳಿದವು. ಸಾವಿರದ ಶರಣವ್ವ ಕನ್ನಡದ ತಾಯೇ, ಮುಂಗೋಳಿ ಕೂಗ್ಯಾವು ಮೂಡಣ ಬೆಳಗಿ. ಸೂಸು ನಗೆಯಲಿ ಜಗದ ಲೇಷ ತುಳುಕಿಸುವವಳೆ, ಕಲ್ಲಿನ ಎದೆಯೊಳಗೆ ಹುಲ್ಲು ಚಿಗುರಿಸುವವಳೇ. ಸೂಸು ನಗೆಯಲಿ ಜಗದ ಲೇಷ ತುಳುಕಿಸುವವಳೆ, ಕಲ್ಲಿನ ಎದೆಯೊಳಗೆ ಹುಲ್ಲು ಚಿಗುರಿಸುವವಳೇ. ಹಕ್ಕಿ ಹಾರ್ಯಾಡ್ಯಾವು ಹಾಡುತ್ತ ಏನಂತ, ಊಧೋ ನಿನ್ನ ಪಾದಕ್ಕೆ ಆದಿಮೂರುತಿಯೇ. ಸಾವಿರದ ಶರಣವ್ವ ಕನ್ನಡದ ತಾಯೇ, ಮುಂಗೋಳಿ ಕೂಗ್ಯಾವು ಮೂಡಣ ಬೆಳಗಿ. ಪಡುಗಡಲ ತೆರೆಗಳಲ್ಲಿ ಪಾದ ತೊಳೆವವಳೇ, ಪಡುಗಡಲ ತೆರೆಗಳಲ್ಲಿ ಪಾದ ತೊಳೆವವಳೇ, ಬೆಟ್ಟ ಬಯಲಿನ ಹಸಿರ ತೊಟ್ಟು ನಿಂತವಳೇ, ಮಲೆನಾಡ ಶಿಖರದಲ್ಲಿ ಮಳೆ ಬಿಲ್ಲ ಮುಡಿದವಳೆ, ಅವ್ವ ಅಂದಾಗೊಮ್ಮೆ ಸಾಕಾರಗೊಂಬುವಳೆ, ನಗುಮಗದ ಜಗದಂಬೆ ಬೆಳಕಿನ ತಾಯೇ, ಮುಂಗೋಳಿ ಕೂಗ್ಯಾವು ಮೂಡಣ ಬೆಳಗ್ಗೆ. ಕುರಿತು ಓದದ ಕಾವ್ಯ ಪರಿಣಿತರ ಮಾತೆ, ಸಂತರ ಶರಣರ ಮಂತ್ರದ ಮಾತೆ, ಶಬ್ದಕ್ಕ ಬೆಳಕನ್ನ ಮೂಡಿಸುವ ಕವಿಗಣ ದಿನ ಬೆಳಗು ಒಳಗುವವರೇ.
ದಿನ ಬೆಳಗು ಹೊಗಳುವವರು ನಿನ್ನ ಕೀರ್ತಿಯನೇ. ಸಾವಿರದ ಶರಣವ್ವ ಕನ್ನಡದ ತಾಯೇ, ಮುಂಗೋಳಿ ಕೂಗ್ಯಾವು ಮೂಡಣ ಬೆಳಗ್ಗೆ. ಜಾಣ ಜಾಣೆಯರೆದೆಗೆ ಕನಸು ಕೊಡುವವಳೇ, ಬಾಗಿದವರಿಗೆ ಭಾಗ ಹೃದಯ ಕೊಡುವವಳೇ. ನಿನ್ನಾಂಗ ಧರ್ಮದಲ್ಲಿ ಧಾರಾಳತನದಲ್ಲಿ ಇನ್ನೊಬ್ಬರನು ಕಾಣೆ ಧರೆಗೆ ದೊಡ್ಡವಳೇ. ಸಾವಿರದ ಶರಣವ್ವ ಕನ್ನಡದ ತಾಯೇ, ಮುಂಗೋಳಿ ಕೂಗ್ಯಾವು ಮೂಡಣ ಬೆಳಗ್ಗೆ, ತಂಗಾಳಿ ಸೀಗ್ಯಾವು ತವರಿ ಹೂವರಳಿ. ಮ್ಯಾಲೇಳು ಲೋಕಕ್ಕ ಕೀಳೇಳು, ಮ್ಯಾಲೇಳು ಲೋಕಕ್ಕ ಕೀಳೇಳು ಲೋಕಕ್ಕ, ಅಧಿಕವಾಗಲಿ ಹಬ್ಬಿ ನಿನ್ನ ಕಾರಣಿಕ. ಹಾಲೊಕ್ಕಲಾಗಲಿ ಹೊನ್ನೊಕ್ಕಲಾಗಲಿ ತೂಗು ತೊಟ್ಟಿಲ ಬೆಳ್ಳಿ ಬಟ್ಟಲದ ತಾಯೇ. ಹಾಲೊಕ್ಕಲಾಗಲಿ ಹೊನ್ನೊಕ್ಕಲಾಗಲಿ ತೂಗು ತೊಟ್ಟಿಲ ಬೆಳ್ಳಿ ಬಟ್ಟಲದ ತಾಯೇ. ಸಾವಿರದ ಶರಣವ್ವ ಕನ್ನಡದ ತಾಯಿ, ಸಾವಿರದ ಶರಣವ್ವ ಕನ್ನಡದ ತಾಯಿ. ಮುಂಗೋಳಿ ಕೂಗ್ಯಾವು ಮೂಡಣ ಬೆಳಗಿ, ತಂಗಾಳಿ ಬೀಸ್ಯಾವು ತವರಿ ಹೂವರಳಿ. ಮುಂಗೋಳಿ ಕೂಗ್ಯಾವು ಮೂಡಣ ಬೆಳಗಿ, ಮೂಡಣ ಬೆಳಗಿ.